ಚಿಕ್ಕಬಳ್ಳಾಪುರ ಎಲ್ಲ ದೇವಾಲಯಗಳಲ್ಲಿ ಹನುಮ ಜಯಂತಿ ಪ್ರಯುಕ್ತ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯ ಮತ್ತು ಶ್ರೀರಾಮ ದೇವರ ದೇವಾಲಯಗಳಲ್ಲಿ ವಿಜೃಂಭಣೆಯಿಂದ ಜಿಲ್ಲೆಯಾದ್ಯಂತ ಸಡಗರ ಸಂಭ್ರಮದಿಂದ ಹನುಮ ಜಯಂತಿಯನ್ನು ಆಚರಿಸಲಾಗಿದೆ. ದೇವರಿಗೆ ಎಲ್ಲ ದೇವಾಲಯಗಳಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಭಿಷೇಕ, ವಿಶೇಷ ಪೂಜೆ, ಹೂವಿನ ಅಲಂಕಾರ ನೆರವೇರಿಸಲಾಗಿತ್ತು. ಜನರು ಭಕ್ತಿ ಭಾವದಿಂದ ಮೆರೆದು ಲಕ್ಷದೀಪೋತ್ಸವ, ಹೋಮ, ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಶಾಂತಿ ಮತ್ತು ಸೋದರತೆಯಿಂದ ಬಾ ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಸ್ವಾಮಿಯ ಅನುಗ್ರಹವನ್ನು ಪಡೆದು ಕಷ್ಟಾರ್ಥಗಳನ್ನು ಈಡೇರಿಸಲು ಮತ್ತು ಇಷ್ಟಾರ್ಥಗಳನ್ನು ಈಡೇರಿಸಲು ದೇವರಲ್ಲಿ ಮನವರಿಕೆ ಮತ್ತು.
ಮಾರಾಕ್ತೀನಿ ನಿಮ್ಮ ಅಪ್ಪನಿಗೆ ಹೇಳಲ್ಲ, ಆಮೇಲೆ ಮಾರಾಕ್ತೀನಿ.
ಭೂತಾನಿ ತಸ್ಮಾತ್ ಸೃಷ್ಟುಪುತ್ರಾದಾಗುಂ ಹೃದ್ಯತಮಃ ಮೇಧಿಷ್ಠೋ ಹೃದ್ಯತಮಃ ಮೇಧಿಷ್ಠೋ ಬ್ರಹ್ಮಣೋ ಭವತಿ. ಏವಂ ವೇದ ರಾಜಾಯ ರಾಜಾಯ ಪ್ರಸಕ್ತಿಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.